ಈಗಾಗಲೇ ಕರ್ನಾಟಕದ Congress 6 ಜನ ಮಹಿಳೆಯರಿಗೆ ವಿಶೇಷವಾಗಿ ಟಿಕೆಟನ್ನು ಕೊಟ್ಟು ತನ್ನದೇ ಆದಂಥ ಗರಿಮೆಯನ್ನು ಮಾಡಿಕೊಂಡದ. ಅದರಲ್ಲೂ Sowmya Reddy ಅವರು, ನಮ್ಮ ramalinga reddy ಅವರ ಮಗಳು, ಈ ಸಲ ಈ ಒಂದು ಟಿಕೆಟ್ ಪಡೆದವರಲ್ಲಿ ಒಬ್ಬರಾಗಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಇವರು ಈ ಒಂದು ಬೆಂಗಳೂರು ಸೆಂಟ್ರಲ್ದಿಂದ ಕಾಂಪಿಟೇಷನ್ ಮಾಡ್ತಾ ಇದ್ದು, ಅದರಲ್ಲೂ ವಿಶೇಷವಾಗಿ ತೇಜಸ್ವಿ ಸೂರ್ಯ ಅವರ ಎದುರಿಗೆ ನಿಂತಿದ್ದು ಒಂದು ವಿಶೇಷ. ಅದೇನೂ ಆಗಲಿ, ಈಗಾಗಲೇ ಅವರು ತಮ್ಮ ಪ್ರಚಾರವನ್ನು ಮಠ ಮಂದಿರಗಳಿಗೆ ಭೇಟಿಯಾಗೋದ್ರ ಮೂಲಕ ಶುರು ಮಾಡಿದ್ದಾರೆ. ಅದರಲ್ಲೂ ಸುತ್ತೂರು ಮಠಕ್ಕೂ ಜೊತೆಗೆ ಆದಿಚುಂಚನಗಿರಿ ಮಠಕ್ಕೂ ಅಥವಾ ನಿರ್ಮಲಾನಂದ ಸ್ವಾಮೀಜಿಯವರಿಗೂ ಭೇಟಿಯಾಗಿ ಈ ಒಂದು ಸಂಸ್ಥೆ ಅಂದರೆ ವಿಶೇಷವಾಗಿ BGS ಸಂಸ್ಥೆ ಶೈಕ್ಷಣಿಕವಾಗಿ ವೈದ್ಯಕೀಯವಾಗಿ ಮಾಡಿದ ಸಾಧನೆಗಳನ್ನು ಹೊಗಳಿದ್ದಾರೆ. ಜೊತೆಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಅಥವಾ Congress ನ ಅಲೆ ಇದೆ ಅಂತ ಹೇಳ್ಕೊಂಡು ತಾವು ಹೆಚ್ಚು ಕಡಿಮೆ ಗೆದ್ದು ಬರೋದು ಗ್ಯಾರಂಟಿ ಅನ್ನೋ ಒಂದು ಮಾತನ್ನು Sowmya Reddy ಅವರು ತಿಳಿಸಿದ್ದಾರೆ. Sowmya Reddy ಅವರು ಮಾತು ನಿಜವಾಗುವುದಾ ಈ ಚುನಾವಣೆಯಲ್ಲಿ?